ಹಲೋ ಗೈಸ್, ಅಭ್ಯಾಸ ಪಂದ್ಯದಲ್ಲಿ ಅಬ್ಬರಿಸಿದ ವಿರಾಟ್ ಕೊಹ್ಲಿ, ಇನ್ನು ವಿಶ್ವ ದಾಖಲೆ ಬರೆದ ಕಿಂಗ್ ಕೊಹ್ಲಿ ಅಂತ ಹೇಳ್ಬೋದು. ಬಟ್ ನಮ್ಮ ಕಿಂಗ್ ಕೊಹ್ಲಿ ಇಂದು ಮಧ್ಯಾಹ್ನ ಏನಪ್ಪ ಅಂದರೆ ಎಂ ಚಿನ್ನಸ್ವಾಮಿ ಅಂಗಳಕ್ಕೆ ಬಂದಿಳಿದಿದ್ದಾರೆ. ಹೀಗಾಗಿ ನಮ್ಮ ಕಿಂಗ್ ಎಂಟ್ರಿ ಅಂತೂ ಆಯಿತು. ಬಟ್ ಇದೀಗ ಅಭ್ಯಾಸ ಕೂಡ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಯಾವ ರೀತಿಗೆ ಬೌಂಡ್ರಿ ಮತ್ತು ಸಿಕ್ಸ್ ಹೊಡೆದಾರಂತ ನೀವು ನೋಡ್ಬೋದು. ಬಟ್ ಇದರ ಜೊತೆಗೆ ಏನಪ್ಪ ಅಂದರೆ ಎಂಟರ್ಟೈನ್ಮೆಂಟ್ ಕೂಡ ಇಲ್ಲಿ ಮಾಡಿದರು. ನಿಮಗೆ ಗೊತ್ತಲ್ಲ, ಕಿಂಗ್ ಕೊಹ್ಲಿ ಇದ್ದಲ್ಲಿ ಏನಪ್ಪ ಅಂದರೆ ಕಾಮಿಡಿಗೆ ಈಗ ಪಾರವೇ ಇಲ್ಲ. ಹೀಗಾಗಿ ಕಿಂಗ್ ಕೊಹ್ಲಿ ಇದೀಗ ಬ್ಯಾಟಿಂಗ್ ಜೊತೆಗೆ ಸ್ವಲ್ಪ ಪ್ಲೇಯರ್ಸ್ಗಳ ಜೊತೆಗೆ ಇದೀಗ ಆಟ ಆಡಿದರು. ಅಂದರೆ Maxwell ಆಗಲಿ, Green ಆಗಲಿ, ಎಲ್ಲರೂ ಕೂಡ ಈ ಒಂದು ಪ್ಲೇಯಿಂಗ್ನಲ್ಲಿ ಭಾಗವಹಿಸ್ಕೊಂಡಿದ್ರು. ಹೀಗಾಗಿ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಎಂಟ್ರಿ ಅಂತೂ ಆಗಿದೆ. ಇದೇನಪ್ಪ ಅಂದರೆ ನಮ್ಮ ಕಿಂಗ್ ಕೊಹ್ಲಿ ಅಭ್ಯಾಸ ಪಂದ್ಯದಲ್ಲಿ ಕೂಡ ಈಗ ಅಬ್ಬರಿಸಿದ್ದಾರೆ. ಅದು ಲಾಂಗ್ ಟೈಮ್ ಈಗ ಕ್ರಿಕೆಟಿಂದ ಬರ್ತಾ ಇರೋದು. ಬಟ್ ಈ ಬಾರಿ I P L ಅಂತ ಏನಪ್ಪ ಅಂದರೆ ನಾಯಿ ಹೊಡೆದ ಹೊಡಿತಾರೆ. ಬಟ್ ಈಗ ವಿರಾಟ್ ಕೊಹ್ಲಿ ಅವರಿಂದ ಐದು ಪ್ಲಸ್ ರನ್ನನ್ನು ಇದೀಗ ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ಕಿಂಗ್ ಕೊಹ್ಲಿ ಆ ಒಂದು ಸ್ಟೈಲ್ನೊಂದಿಗೆ ಇದೀಗ ಬ್ಯಾಟಿಂಗ್ ಆಡ್ತಾರೆ. ಇದು ಏನಪ್ಪ ಅಂದರೆ ಈ ಒಂದು ವಿಡಿಯೋ, ಅಭ್ಯಾಸ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅಬ್ಬರ, ವಿಶ್ವ ದಾಖಲೆ ಬರೆದ ಕಿಂಗ್ ಕೊಹ್ಲಿ ಅಂತ ಹೇಳ್ಬೋದು. ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗದಲ್ಲಿ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ. Thank you.